Friends, welcome back to my channel Nandini Nandusworld. ಮನೇಲಿ ಮಟನ್ ಸಾರು ಮಾಡೋದು ಯಾವ ಥರ ಅಂತ ನೋಡೋಣ ಬನ್ನಿ. ಎಣ್ಣೆ, ಈರುಳ್ಳಿ ಪೇಸ್ಟ್,
ಎಣ್ಣೆ ಕಾದಿದೆ. ಕರಿಬೇವು,
ಹಳ್ಳಿ ಸ್ಟೈಲ್ ಮಟನ್ ಸಾರು.
ಚೆನ್ನಾಗಿ ರೋಸ್ಟ್ ಆಗಲಿ. ಕಟ್ ಮಾಡಿ ಸಾಂಬಾರು. ಚೆನ್ನಾಗಿ ರೋಸ್ಟ್ ಆಗಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ.
ಪೇಸ್ಟ್ ಸ್ವಲ್ಪ ರೋಸ್ಟ್ ಆಗಲಿ.
ಪುದೀನ ಕೊತ್ತಂಬರಿ ಪೇಸ್ಟು,
ಪುದೀನ ಕೊತ್ತಂಬರಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ರೋಸ್ಟ್ ಮಾಡಬೇಕು.
ಅರಿಶಿನ, ಟೊಮೊಟೊ ಪೇಸ್ಟು, ಈಗ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು ಸೇರಿಸ್ತಾ ಇದ್ದೀನಿ.
ಹೋಮ್ ಮೇಡ್ ಧನಿಯಾ ಪುಡಿ, ಖಾರದ ಪುಡಿ. ಅಂಗಡಿದಾದರೆ ಟೇಸ್ಟ್ ಚೆನ್ನಾಗಿರಲ್ಲ, ಮನೇಲಿ ಮಾಡಿರೋದಾದರೆ ಚೆನ್ನಾಗಿರುತ್ತೆ.
ಚೆನ್ನಾಗಿ ರೋಸ್ಟ್ ಆಗಬೇಕು ಎಣ್ಣೆಯಲ್ಲೇ.
ಧನಿಯಾ ಪುಡಿಯಲ್ಲಿ ಏನೇನು ಹಾಕಿದ್ಯಮ್ಮ?
ಧನಿಯಾ ಪುಡಿಯಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಐಟಮ್ ಅದರಲ್ಲೇ ಮಿಕ್ಸ್ ಮಾಡಿದ್ದೀರಿ.
ಮಸಾಲೆ ಐಟಮ್ ಎಲ್ಲ ಅದರಲ್ಲೇ ಇದೆ, ಇನ್ನೇನು ಎಕ್ಸ್ಟ್ರಾ ಸೇರಿಸೋಷ್ಟಿಲ್ಲ.
ಅದರಲ್ಲೇ ಇದೆ, ಏನೂ ಇಲ್ಲ. ಮಟನ್ ಸಾರು, ಮುದ್ದೆ,
ಮುದ್ದೆ, ಮಟನ್ ಸಾರು,
mutton sambar
ರೈಸ್. ಯಾರಿಗೆ ಮುದ್ದೆ ಮಟನ್ ಸಾರು ಇಷ್ಟ ಆಗುತ್ತೋ ಕಮೆಂಟ್ ಮಾಡಿ.
ಚೆನ್ನಾಗಿ ರೋಸ್ಟ್ ಆಗಿದೆ ಇದು. ಎಣ್ಣೆ ಬಿಡ್ತಾ ಬರ್ತಾ ಇದೆ. ಈಗ ಮಟನ್ ಸೇರ್ಸೋಣ ಇದಕ್ಕೆ. ಇವತ್ತು ಮಸಾಲೆ ಎಣ್ಣೆಯಲ್ಲಿ ಹುರಿದಿದ್ದೀರಿ. 1.5 kg mutton, ಮೇಕೆ ಮಟನ್ನು.
1.5. ಎಷ್ಟು ಸರಿ ತೊಳೆದಿದ್ಯಮ್ಮ ನೀಟಾಗಿ?
3 ಸರಿ ತೊಳೆದಿದ್ದೀರಿ. ಈಗ ನೀರೇನು ಹಾಕಲ್ಲ, ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ.
ಮಸಾಲೆಯಲ್ಲಿ ಚೆನ್ನಾಗಿ ರೋಸ್ಟ್ ಆಗಬೇಕು.
ರೋಸ್ಟ್ ಆಗಬೇಕು, ಆಮೇಲೆ ನೀರು ಸೇರಿಸ್ಬೇಕು, ಆವಾಗಲೇ ಟೇಸ್ಟ್.
ಉಪ್ಪು ಖಾರ ಎಲ್ಲ ಹಿಡಿಬೇಕು ಇದಕ್ಕೆ.
ಮಟನ್ ಎಳೆ ಮಟನ್ನು ಏನು ಬೋಲ್ತಿಲ್ಲ.
ಕುಕ್ಕರ್ಗೆ ಇಟ್ಕೊಳ್ಳೋದಾದರೆ ಎಷ್ಟು ವಿಸಿಲ್ಗೆ ಇಟ್ಕೊಬೋದು?
3ರಿಂದ 4 ವಿಸಿಲ್ ಸಾಕು.
ಎಳೆದಾದರೆ, ಬಳ್ತಿರೋದಾದರೆ
ಎಳೆ ಬಲ್ತಿರೋದಾದರೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ,
ಇನ್ನೊಂದು 3 ವಿಸಿಲ್ ಜಾಸ್ತಿ ಇಟ್ಟರೆ ಸಾಕಾ?
ಜಾಸ್ತಿ ಇಟ್ಟರೆ ಸಾಕು. ಈಗ ಆಲೂಗಡ್ಡೆ ಸೇರಿಸ್ತೀನಿ. ನೀರೇನು ಹಾಕಿಲ್ಲ, ಅದರಲ್ಲೇ ನೀರು ಬರ್ತಾಯಿದೆ.
ಹಾಂ, ಆಲೂಗಡ್ಡೆ ಏನಕ್ಕೆ ಹಾಕ್ತಾರದು?
ಆಲೂಗಡ್ಡೆ ಮಟನ್ ಸಾಂಬಾರ್ಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಕಬ್ಬಿರೋ ಮಟನ್ಗೆ ಹಾಕಿದ್ರೆ ಅಂತ ಹಳ್ಳಿ ಸ್ಟೈಲು.
ಹ್ಞೂ
ಈಗ ಮ್ಯಾಕೆ ಮಟನ್ ಸಿಕ್ಕೋದೇ ಕಷ್ಟ ಆಗೈತೆ. ಅದ್ರ ಜೊತೆ ಚೆನ್ನಾಗಿ ಬೇಯಲಿ ಆಲೂಗಡ್ಡೆ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮಮ್ಮ ನಮ್ಮಜ್ಜಿ ಆಲೂಗಡ್ಡೆ ಹಾಕಿ ಮಾಡ್ತಾಯಿದ್ದೀವಿ. ಇದಕ್ಕೆ ಸೋರೆಕಾಯಿನೂ ಹಾಕ್ತಾರೆ, ಚೆನ್ನಾಗಿರುತ್ತೆ. ಸೋರೆಕಾಯಿ ಈಗ ಇಲ್ಲ, ಅದಕ್ಕೆ ಆಲೂಗಡ್ಡೆ ಸೇರಿಸಿದ್ದೀನಿ. ಸೋರೆಕಾಯಿ ಇದ್ದಿದ್ರೆ ಅದನ್ನೇ ಸೇರಿಸಿದ್ದೆ. ಈ ಎಣ್ಣೆಯಲ್ಲೇ ಬೇಯಬೇಕು, ಅದರಲ್ಲೇ ನೀರು ಬರ್ತಾ ಇರ್ತದೆ. ಆಮೇಲೆ ನೀರು ಸೇರಿಸೋಣ.
ಇನ್ನೂ ಬೇಯ್ತಾ ಇದೆ, ನೀರು ಹಾಕಿಲ್ಲ.
ಇದು ಕೊಬ್ಬರಿ, ಗಸಗಸೆ, ಗೋಡಂಬಿ ರುಬ್ಬಿರೋ ಪೇಸ್ಟ್.
ಕೊಬ್ಬರಿ, ಗಸಗಸೆ, ಗೋಡಂಬಿ ಪೇಸ್ಟ್.
ನಾನು ನೀರು ಸೇರಿಸಿಲ್ಲ, ಬಿಸಿನೀರು ಹಾಕ್ಬೇಕು.
ತಣ್ಣೀರಾದರೂ ಹಾಕ್ಬೋದಾ, ಬಿಸಿನೀರಾದರೂ ಹಾಕ್ಬೋದಾ?
ತಣ್ಣೀರು ಹಾಕಿದ್ರೆ ಅಂದರೆ ಮತ್ತೆ ಅದು ಬೇಯಕ್ಕೆ ಇದಾಗುತ್ತೆ. ಇದು ಬಿಸಿಯಾಗಿರ್ತೈತಲ್ಲ, ಬಿಸಿನೀರು ಹಾಕಿದ್ರೆ ಬೇಗ
ಬೇಯುತ್ತಾ?
ಬೇಯುತ್ತೆ, ತಣ್ಣಗಾಗಕ್ಕೆ ಅವಕಾಶ ಇರಲ್ಲ. Different taste. ನಾನು ನೀರು ಸೇರಿಸಿಲ್ಲ, ನೀರು ಸೇರಿಸಿ
ಎಷ್ಟು ಸುಡ್ತಾಳೆ ಹಂಗೆ ನಾನು ತಿನ್ನೇನು.
నువ్వు ಸಾಂಗ್ ನೀರು ಸೇರಿಸ್ತೀನಿ, ಬಿಸಿನೀರು ಹಾಕ್ತಾಯಿದ್ದೀನಿ.
ಒಂದು 15 ನಿಮಿಷ ಬೇಯಬೇಕಾ?
ಹ್ಞೂ, ಮುಕ್ಕಾಲು ಭಾಗ ಬೆಂದಿದೆ ಎಣ್ಣೆಲ್ಲೇ. ಒಂದು ಅರ್ಧ ಗಂಟೆ ಬೆಂದರೆ ಸಾಕು.
ಅರ್ಧ ಗಂಟೆ.
ಕುಕ್ಕರ್ಗಾದರೆ 3 ವಿಸಿಲಿಂದ 4 ವಿಸಿಲಾದರೆ ಪರ್ಫೆಕ್ಟಾಗಿ ಆಗಿರುತ್ತೆ. ಲಾಸ್ಟು ಕೊತ್ತಂಬರಿ, ಪುದೀನ ಸೊಪ್ಪು ಟಚ್ ಅಷ್ಟೇ. ಇವಾಗ ಅದು ಸ್ವಲ್ಪ ಬೇಯಬೇಕು. ಕ್ಲೋಸ್ ಮಾಡಿದ್ವಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ವಲ್ಪ ಬೇಯಬೇಕು,
ಇನ್ನು ಬೇಯಬೇಕು. ಕುಕ್ಕರಲ್ಲಿ ಅಲ್ದಿರೋ ಪಾತ್ರೆಯಲ್ಲಿ ಬೇಯಿಸಿದ್ರೆ
ಸ್ವಲ್ಪ ಬೇಯಬೇಕು.
1 ಅವರ್ ಆಗುತ್ತೆ. ಈಗ ಸಾಂಬಾರು ರೆಡಿಯಾಗಿದೆ. ಸಾರಿ ಫ್ರೆಂಡ್ಸ್, ಆವಾಗಲೇ ವಿಡಿಯೋ ತೆಗೆಯೋದು ಮರ್ತೋಗಿತ್ತು. ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಆಲ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. Thank you for watching.